ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to my YouTube channel. Friends, ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿನ್ರಿ, ನಾನು ಆರಾಮಿದ್ದೀನಿ. ವೀಕ್ಷಕರೇ, ಬೆಳ್ಳುಳ್ಳಿ ಸುಲಿಯೋದಂದರೆ ಎಲ್ಲರಿಗೂ ಒಂದು ದೊಡ್ಡ ಕೆಲಸ ಅಂದಂಗೆ ಅದ ರೀ, ಅದು ಒಂದು ದೊಡ್ಡ ಕಷ್ಟ ಅಂದಂಗೆ ಅದ. ಯಾಕಂದ್ರೆ ಬೆಳ್ಳುಳ್ಳಿ ಸುಲಿಯುವಾಗ ಉಗುರೇ ಜಾಸ್ತಿ ಯೂಸ್ ಮಾಡ್ಬೇಕಾಗ್ತದೆ ರೀ. ಉಗುರಿಂದನೇ ಸುಲಿತೀವಲ್ರಿ, ಅದಕ್ಕೆ ಉಗುರು ಭಾಳ ಬೆಂಕಿ ಬೀಳ್ತಾವೆ ರೀ ಬೆಳ್ಳುಳ್ಳಿ ಸುಲಿಯೋದಾದ್ಮೇಲೆ ರೀ. ಬೆಳ್ಳುಳ್ಳಿ ನಾವು ದಿನ ಯೂಸ್ ಮಾಡೋ ಇಂಗ್ರೀಡಿಯೆಂಟ್ ರೀ ಕಿಚನ್ನಲ್ಲಿ. ಕೆಲವೊಬ್ರು ಅಡುಗೆ ಮಾಡುವಾಗ ಒಂದೊಂದೇ ಸುಲ್ಕೊಂಡು ಬಿಡ್ತಾರೆ ರೀ, ಆಗಷ್ಟೇ ಸಮ್ಟೈಮ್ಸ್ ಆಗಲ್ಲ ರೀ ಸುಲಿಯೋಕೆ. ಅದಕ್ಕೆ ನಾವೆಲ್ಲ ಒಮ್ಮೆ ಸುಲ್ಕೊಂಡು ಎಲ್ಲ ಒಮ್ಮೆ ಪೇಸ್ಟ್ ಮಾಡ್ಕೊಂಡು ಇಟ್ಕೋತೀವಿ ರೀ. ಎಲ್ಲರ ಮನೇಲೂ ಹಾಗೆ ಮಾಡ್ತಾರೆ ರೀ. ಇವತ್ತು ನಾನು ಕೇಜಿಗಟ್ಟಲೆ ಬೆಳ್ಳುಳ್ಳಿ ಇದ್ರೂ ಅದು 5 ನಿಮಿಷದಲ್ಲಿ ಸಿಪ್ಪೆ ಸುಲಿಯೋದು ಹೇಗಂತ ತೋರಿಸ್ಕೊಡ್ಲತ್ತೀನಿ ರೀ. ಇದೇನು ಅಷ್ಟೊಂದು ಕಷ್ಟ ರೀ ಸುಲಿಯೋದು. ನಾ ಯೂಸ್ ಮಾಡ್ಕೊಂಡಿರೋ ಐಡಿಯಾ ನೀವು ಯೂಸ್ ಮಾಡ್ಕೊಂಡು 5 ನಿಮಿಷನಲ್ಲಿ ಸುಲ್ಕೊಳ್ಬೋದು ರೀ, ಎಷ್ಟೇ ಯಾಕೆ ಬೆಳ್ಳುಳ್ಳಿ ಇರಲ್ಯಾಕ ರೀ. ನೋಡಿರಿ ಫ್ರೆಂಡ್ಸ್, ನಾ ಇನ್ನು ಇವಾಗ ಒಂದು ಅರ್ಧ ಕೆಜಿ ಆಗೋಷ್ಟು ತೊಗೊಂಡೀನಿ ರೀ ಬೆಳ್ಳುಳ್ಳಿ. ಅದು ಬೆಳ್ಳುಳ್ಳಿ ಇರ್ತದಲ್ಲ ರೀ, ಅದ್ರ ತುದಿ ಇರ್ತದೆ ನೋಡಿರಿ, ತುದಿ ಈ ಥರ ಇರ್ತದೆ ನೋಡಿರಿ. ಅದು ಸೈಡ್ ಸೈಡಿಂದೆಲ್ಲ ತೆಕ್ಕೋಬೇಕು ರೀ ಮೊದಲು. ಆಮೇಲೆ ಇದು ತುದಿ ಇರ್ತದಲ್ಲ ರೀ, ತುದಿ ಹಿಂಗೆ ಮಗಚಿ ತೆಗ್ದಾಕ್ಬೇಕು ರೀ. ಅದು ತೆಗ್ದಾಕ್ಮೇಲೆ ಅಷ್ಟು ತಾನಾಗೆ ಬಿಚ್ಕೋತಾವೆ ನೋಡಿರಿ ಈಸಿಯಾಗಿ. ಇವಾಗ ನೋಡಿರಿ, ನೋಡ್ತಿರ್ಬೋದು ವೀಕ್ಷಕರೇ ನೀವು. ಇವಾಗ ಅಷ್ಟು ತೆಕ್ಕೊಂಡಿನಿ ನೋಡಿರಿ. ಹಾಗೆ ನಾನು ತುದಿ ತೆಕ್ಕೋಬೇಕ್ರಿ ಫಸ್ಟು. ಅದು ಆದಮೇಲೆ ತಾನಾಗೆ ಈಸಿದಾಗ ಉಚ್ಕೋತಾವ್ರಿ ಎಲ್ಲನೂ. ಆಮೇಲೆ ಅಷ್ಟು ಬೆಳ್ಳುಳ್ಳಿ ನಾನು ಹೀಗೆ ತೆಗೆದಿಟ್ಕೊಂಡಿನಿ ನೋಡಿರಿ, ಅಷ್ಟು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡಿರಿ. ಆಮೇಲೆ ಇದಕ್ಕೊಂದು ಹಿಡೆ ಆಗೋಷ್ಟು ಜೋಳದ ಹಿಟ್ಟು ಹಾಕೊಲತ್ತೀನಿ ರೀ. ಆಮೇಲೆ ಸ್ವಲ್ಪ ಅಡುಗೆ ಎಣ್ಣೆ ರೀ, ಇವೆರಡು ಹಾಕೋಬೇಕ್ರಿ. ಹಾಕೊಂಡು ಕೈಯಿಂದ ಇದಕ್ಕೆ ಪ್ರೆಸ್ ಮಾಡ್ಕೋಬೇಕ್ರಿ ಒಂದು ಸ್ವಲ್ಪ. ಈ ಥರ ನೋಡಿರಿ, ಈ ಥರ ಮಾಡ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಅದು ಫುಲ್ ಮಿಕ್ಸ್ ಆಗೋಬೇಕ್ರಿ ಎರಡು. ಹೀಗೆ ಮಾಡ್ಕೊಬೇಕು ನೋಡಿರಿ, ಅಷ್ಟು ಮಿಕ್ಸ್ ಆಗೋವರೆಗೂ ಇದೇ ಥರ ಮಾಡ್ಕೊಳ್ಬೇಕ್ರಿ. ಈ ಥರ ಮಾಡ್ಕೋದ್ರಿಂದ ಬೆಳ್ಳುಳ್ಳಿ ಸ್ಕಿನ್ ರಿಮೂವ್ ಆಗ್ತದೆ ರೀ. ಆಮೇಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೊಂದು 10 ನಿಮಿಷ ಬಿಸಿಲಾಗ ಇಡ್ಬೇಕು ರೀ. ಯಾಕಂದ್ರೆ ಬಿಸಿಲಲ್ಲಿ ಇಡೋದ್ರಲ್ಲಿಂದ ಅದು ಬಿಸಿಲು ಹತ್ತಿ ರಿಮೂವ್ ಆಗ್ತದೆ ರೀ ಸ್ಕಿನ್ನು. ಇವಾಗ 10 ನಿಮಿಷ ಆಗ್ಯದ ನೋಡಿರಿ. ಇವು ತೊಗೋಬೇಕ್ರಿ. ತೊಗೊಂಡು ಒಂದು ಕಾಟನ್ ಬಟ್ಟೆ ಇಲ್ಲ ಏನಾದರೂ ತೊಗೋಬೇಕ್ರಿ ಮನೇಲಿ ಬಟ್ಟೆ. ನಾ ಒಂದು ಟವೆಲ್ ತೊಗೊಂಡಿನಿ ನೋಡಿರಿ, ಅದ್ರಾಗ ಹಾಕ್ಬೇಕ್ರಿ. ಅಷ್ಟು ಹಾಕ್ಕೊಂಡು ಟವೆಲ್ ಕಟ್ಕೊಳ್ಬೇಕ್ರಿ. ಈ ಥರ ಮಗ್ಚಿ ಕಟ್ಕೋಬೇಕು ನೋಡಿರಿ, ಈ ಥರನೇ ಕಟ್ಕೊಳ್ಬೇಕು ನೋಡಿರಿ. ಮಗ್ಚಿ ಈ ಥರ ಕಟ್ಕೊಂಡು ಇವಾಗ ಕಟ್ಕೊಂಡಿನಿ ನೋಡಿರಿ ನಾನು. ಈ ನೆಲಕ್ಕೆ ಬಡ್ಕೋಬೇಕ್ರಿ, ಈ ಥರ ಕಟ್ಕೊಂಡು ನೆಲಕ್ಕೆ ಬಡ್ಕೋಬೇಕ್ರಿ. ಒಂದು 5 ನಿಮಿಷ ಕಂಟಿನ್ಯೂಸ್ಲಿ ಹಾಗೆ ಬಡ್ಕೋಬೇಕ್ರಿ. ಜಾಸ್ತಿ ಏನು ಪ್ರೆಷರ್ ಹಾಕ್ಬಾರ್ದ್ರಿ ಅದಕ್ಕೆ, ಒಂದು ಸ್ವಲ್ಪನೇ ಒಂದು ಮೀಡಿಯಮ್ ಪ್ರೆಷರ್ ಹಾಕಿ ಬಡ್ಕೋಬೇಕ್ರಿ. ಕಂಟಿನ್ಯೂಸ್ಲಿ ಇದೇ ಥರ ಒಂದು 5 ನಿಮಿಷ ಬಡಿಬೇಕ್ರಿ ನೆಲಕ್ಕೆ. ಇವಾಗ ನೋಡಿರಿ ಬಡ್ದಿದ್ದಾಗೈತ್ರಿ, ನಾನು ತೆಕ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಬಡದ್ಮೇಲೆ ಇವಾಗ ಹ್ಯಾಂಗೆ ಉಚ್ಚು ಬಿದ್ದಾವೆ ನೋಡಿರಿ, ತಾನಾಗೆ ಸ್ಕಿನ್ ರಿಮೂವ್ ಆಗ್ಯದ ನೋಡಿರಿ. ಬೆಳ್ಳುಳ್ಳಿ ಸ್ಕಿನ್ ತಾನಾಗೆ ರಿಮೂವ್ ಆಗ್ಯಾವ್ರಿ ಈ ಥರ ಬಡ್ಕೊಳ್ಳೋದ್ರಲಿಂದ.
ಇವಾಗ ನೋಡ್ರಿ, ಅಷ್ಟು ತಾನಾಗಿ ರಿಮೂವ್ ಆಗ್ಯಾವ್ರಿ. ಒಂದೊಂದು ಇರ್ತಾವ್ರಿ ಹಾಗೆ, ಅವನು ತೆಕ್ಕೋಬೇಕ್ರಿ ಕೈಲಿಂದು. ಇವಾಗ ಏನಂತಾರೆ, ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಲತ್ತೀನಿ ನೋಡ್ರಿ ನಾನೆಲ್ಲ. ನನ್ನ ಮಗಳು ಹೆಲ್ಪ್ ಮಾಡ್ಲತ್ತಲ್ರಿ ನನ್ಗೆ, ನೋಡ್ಬೋದು ರೀ ನೀವು. ನಾನು ಏನು ಕೆಲಸ ಮಾಡ್ಲತ್ರಿ ನನ್ನ ಮಗಳು ಹೆಲ್ಪ್ ಮಾಡೇ ಮಾಡ್ತಾಳ್ರಿ, ಎಲ್ಲದ್ರಾಗ ಬರ್ತಾಳ್ರಿ. ಯಾಕಂದ್ರೆ ನಾವು ಕೈಯಿಂದ ಸುಲಿಯೋದ್ರಿಂದ ನಮ್ಮ ಬೆರಳುಗಳಾಗಲಿ ನಮ್ಮ ಉಗುರಾಗಲಿ ಬೆಂಕಿ ಬೀಳ್ತಾವ್ರಿ ಸುಲಿಯೋದಾದ್ಮೇಲೆ. ಈ ಟಿಪ್ಸ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅಷ್ಟೇನು ಕಷ್ಟ ಅನ್ಸಲ್ರಿ, ಮಾಡ್ಕೋಬೋದ್ರಿ ಯೂಸ್ ನೀವು. ನೋಡ್ರಿ, ನನ್ನ ಮಗಳು ಹೇಗೆ ಸಪ್ರೇಟ್ ಸಪ್ರೇಟ್ ಮಾಡ್ಲತ್ತಳ್ರಿ, ಅವು ಹೇಗೆ ತೆಗಿಲತ್ತಾಳೆ ಮೇಲಿನ ಸ್ಕಿನ್ ಅಂತ. ಇವಾಗ ನೋಡ್ರಿ, ಸಪ್ರೇಟ್ ಸಪ್ರೇಟ್ ಮಾಡ್ಕೋತೀವ್ರಿ ಅಷ್ಟು. ನೋಡ್ಬೋದ್ರಿ ವೀಕ್ಷಕರೇ ನೀವೇ. ನೋಡ್ರಿ, ನನ್ನ ಮಗಳೇ ತೆಗಿಲತ್ತಾಳ್ರಿ ಎಲ್ಲನೂ, ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ಲತ್ತಾಳ್ರಿ ಎಲ್ಲನೂ. ಕೆಲವೊಂದು ಹಾಗೆ ಅದಲ್ಲ ರೀ, ಅದೂ ಆಕಿನೇ ರಿಮೂವ್ ಮಾಡ್ಕೊಲತ್ತಾಳೆ ನೋಡ್ರಿ ಬೆಳ್ಳುಳ್ಳಿ ಸಿಪ್ಪೆ. ಈ ಟಿಪ್ಸ್ ಎಲ್ಲ ಯೂಸ್ ಮಾಡ್ಕೊಂಡ್ಮೇಲೆ ಅಷ್ಟೊಂದೇನು ಕಷ್ಟ ಆಗಲ್ರಿ ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಕ್ಕ. ನೋಡ್ರಿ ಹೇಗೆ ಹೆಂಗೆ ತೆಗಿಲತ್ತಾಳಂತ. ಇವಾಗ ತೆಕ್ಕೊಂಬದು ಆಗ್ಯದ ನೋಡ್ರಿ ಅಷ್ಟು. ಇವಾಗ ತೆಗ್ದು ಸಪ್ರೇಟ್ ಇಟ್ಕೊಂಡಾಳೆ ನೋಡ್ರಿ. ಫ್ರೆಂಡ್ಸ್, ನನ್ನ ಈ ಬೆಳ್ಳುಳ್ಳಿ ಸ್ಕಿನ್ ರಿಮೂವ್ ಮಾಡೋ ಈಸಿ ಟಿಪ್ಸ್ ನಿಮಗೆ ಇಷ್ಟ ಆದ್ರೆ ಇದು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. Thank you. ಕೊನೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you ರೀ.